SV9 ವಾರ್ತೆಗೆ ಸ್ವಾಗತ. ಚುನಾವಣೆಯ ಎಲ್ಲಾ ಹಂತಗಳನ್ನು ಒಳಗೊಂಡು ಮತದಾನದ ಮೂಲಕ ಕೃಷ್ಣರಾಜಪೇಟೆ ತಾಲೂಕಿನ ಐಪನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಾಲಾ ಮಂತ್ರಿಮಂಡಲ ರಚನೆ. ಶಾಲಾ ಮಂತ್ರಿಮಂಡಲ ರಚನೆಗಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಐಪನಹಳ್ಳಿ, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಮಕ್ಕಳಿಗಾಗಿ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಶಿಕ್ಷಕ ಸುರೇಂದ್ರಾರಾಧ್ಯರವರು ಚುನಾವಣೆಯ ಅಧಿಸೂಚನೆಯನ್ನು 8-6-2024ರಂದು ಹೊರಡಿಸಿದರು. ಚುನಾವಣೆಯ ಅಧಿಸೂಚನೆ ಪ್ರಕಟಣೆಯ ಅನುಸಾರವಾಗಿ ತರಗತಿವಾರು ವಿದ್ಯಾರ್ಥಿಗಳು ನಾಮಪತ್ರ ನಮೂನೆಯಲ್ಲಿ ನಾಮಪತ್ರವನ್ನು ತರಗತಿವಾರು ಶಿಕ್ಷಕರಿಗೆ ದಿನಾಂಕ 10-6-2024ರಂದು ಸಲ್ಲಿಸಿದರು. ಒಂದು ದಿನ ನಾಮಪತ್ರ ಹಿಂಪಡೆಯಲು ಅವಕಾಶವನ್ನು ದಿನಾಂಕ 11-6-2024ರಂದು ನೀಡಲಾಗಿತ್ತು. ಮರುದಿನ ಚುನಾವಣೆಗೆ ಸ್ಪರ್ಧಿಸಿದ ಅಭ್ಯರ್ಥಿಗಳು 1ರಿಂದ 7ನೇ ತರಗತಿ ಚುನಾವಣಾ ಮತದಾರ ವಿದ್ಯಾರ್ಥಿಗಳಿಗೆ ಪ್ರಚಾರವನ್ನು ಕೈಗೊಂಡರು. 23 ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, 13 ಅಭ್ಯರ್ಥಿಗಳ ಆಯ್ಕೆಗಾಗಿ ದಿನಾಂಕ 13-6-2024ರಂದು ಚುನಾವಣೆ ವೋಟರ್ ಬ್ಯಾಲೆಟ್ನಲ್ಲಿ ಚುನಾವಣೆ ನಡೆಯಿತು. ಒಟ್ಟು 70 ವಿದ್ಯಾರ್ಥಿ ಮತದಾರರಲ್ಲಿ 67 ವಿದ್ಯಾರ್ಥಿ ಮತದಾರರು ತರಗತಿವಾರು ನಿಗದಿಗೊಳಿಸಿದಂತೆ ಮತಗಳನ್ನು ಚಲಾಯಿಸಿದರು. ಶಿಕ್ಷಕರಾದ ಕೋಮಲ್, ಹೇಮಾವತಿ, ಪಿ ಸುನೀತಾ, BK Nandini, ಪೂರ್ಣಿಮಾರವರು ಚುನಾವಣೆಯ ಸಿಬ್ಬಂದಿಗಳಿಗಾಗಿ ಕಾರ್ಯನಿರ್ವಹಿಸಿದರು. ದಿನಾಂಕ 15-6-2024ರಂದು ಮತಗಟ್ಟೆಯ ಮತದಾನ ಪತ್ರಗಳಲ್ಲಿರುವ ಮತಗಳನ್ನು ಎಣಿಕೆ ಮಾಡುವುದರ ಮೂಲಕ ಅತಿ ಹೆಚ್ಚು ಮತಗಳನ್ನು ಪಡೆದಿರುವ 13 ಅಭ್ಯರ್ಥಿಗಳಾದ ಯಶ್ ಎಚ್, ಹರಿಸ್ಮಿತಾ, ಪ್ರಜ್ವಲ್, ರಂಜಿತ್, ದೀಕ್ಷಿತ್, ಕೀರ್ತನ, ಸುಶನ್ಯ, ಜೀವನ್, ಖುಷಿ, ತ್ರಿಷಾ, ದುಷ್ಯಂತ್, ದೀಕ್ಷಾ ಆರ್, ಅಶ್ವಂತ್ರವರನ್ನು 2024-25ನೇ ಸಾಲಿನ ಶಾಲಾ ಮಂತ್ರಿಮಂಡಲದ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು. ನೂತನ ಮಂತ್ರಿಮಂಡಲದ ಸದಸ್ಯರಿಗೆ ಸುನೀತಾ ಬಿಕೆ ಶಿಕ್ಷಕಿಯರು ಪ್ರಮಾಣ ವಚನವನ್ನು ಬೋಧಿಸಿ ಖಾತೆಗಳನ್ನು ಹಂಚಿಕೆ ಮಾಡಿ ಮಂತ್ರಿಮಂಡಲದವರು ನಿರ್ವಹಿಸಬೇಕಾದ ಕಾರ್ಯಗಳನ್ನು ತಿಳಿಸಿದರು. ನಮ್ಮ ಶಾಲಾ ಮಕ್ಕಳಿಗೆ ಚುನಾವಣೆಯ ಎಲ್ಲ ಹಂತಗಳ ಕಲ್ಪನೆಯನ್ನು ಮೂಡಿಸುವ ಸಲುವಾಗಿ ಮಾದರಿಯಾಗಿ ಚುನಾವಣೆಯನ್ನು ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರ ಸಹಕಾರದಿಂದ ಮಾಡಿದೆವು. ಇದರಿಂದ ಮಕ್ಕಳಿಗೆ ಚುನಾವಣೆಯ ಸಂಪೂರ್ಣ ಕಲ್ಪನೆ ಬಂದಂತಾಗಿದೆ ಎಂದು ಮುಖ್ಯ ಶಿಕ್ಷಕ ಸುರೇಂದ್ರಾರಾಧ್ಯರವರು ತಿಳಿಸಿದರು.
ಇದೇ ರೀತಿ ಮಡಿಸ್ಬೇಕು, ಎರಡು ಭಾಗನ ಹಿಂಗೆ ಇಟ್ಕೊಂಡ್ಬಿಟ್ಟು.
ಐಪನಹಳ್ಳಿ ಶಾಲಾ ಮಂತ್ರಿಮಂಡಲದ ಸದಸ್ಯರಾದ ನಾವು ಕಾಯ ವಾಚ ಮನಸ ಶಾಲೆಯಲ್ಲಿ ಶ್ರದ್ಧೆಯಿಂದ ಶಾಲಾ ನಿಯಮಗಳಿಗೆ ಬದ್ಧರಾಗಿ ಶಾಲೆಯನ್ನು ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯಲು ಗುರುಗಳ ಗುರುಮಾತೆಯರ ಮಾರ್ಗದರ್ಶನದಡಿಯಲ್ಲಿ ನಮಗೆ ವಹಿಸಿದ ಜವಾಬ್ದಾರಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೇವೆ.
ಶಾರದಾ ಮಾತೆ ಹೆಸರಿನಲ್ಲಿ ಪ್ರಮಾಣೀಕರಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.